ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯುಗಗಳ ಪ್ರೇಮ ಧಾರಾವಾಹಿಯ 21ನೇ ಸಂಚಿಕೆ. ಬೆಳಗ್ಗೆದ್ದು ಭದ್ರೇಗೌಡನ ಮನೆಗೆ ಹೋಗಲು ಹೊರಡುತ್ತಿದ್ದ ವಂಶ್. ಅಲ್ಲಿಗೆ ಬಂದ ಪುಣ್ಯ, ಇದೇನಿದು ಬೆಳಗ್ಗೆ ಬೆಳಗ್ಗೆನೆ ತಯಾರಾಗಿ ಎಲ್ಲಿಗೋ ಹೊರಡ್ತಿದ್ದೀರಿ? ಪುಣ್ಯ ಕೇಳಿದಾಗ, ಭದ್ರೇಗೌಡನ ಬಳಿಗೆ ನಿನ್ನೆ ರಾಜಪ್ಪ ಹೇಳಿದ್ದಾರಲ್ವಾ, ಅವನ ಮನೆಗೆ ಹೋಗಿ ಮಾತಾಡೋಣ ಅಂತ, ಅದಕ್ಕೆ ಹೊರಡ್ತಿದ್ದೆ ಎಂದನು ವಂಶ್. ವಂಶ್, ನಾನೂ ಬರುತ್ತೇನೆ, ನೀವೊಬ್ಬರೇ ಅಲ್ಲಿಗೆ ಹೋಗೋದು ಬೇಡ, ಅವನು ನಿಮಗೆ ಏನಾದರೂ ಮಾಡಿದರೆ? ಪುಣ್ಯ ಕೇಳಿದಾಗ, ನೀವೇನು ನನ್ನ ಬಾಡಿಗಾರ್ಡಾ? ನನಗೇನೂ ಆಗಲ್ಲ, ಸುಮ್ಮನೆ ನೀವ್ಯಾಕೆ ಅಲ್ಲಿವರೆಗೂ ಬರೋದು, ನಾನೇ ಹೋಗ್ತೀನಿ, ಅವನ ಬಳಿ ಮಾತಾಡ್ತೀನಿ ಎಂದನು ವಂಶ್. ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಬರುತ್ತೇನೆ ಅಂದ ಮೇಲೆ ಬಂದೇ ಬರುತ್ತೇನೆ, ನೀವೆಲ್ಲೇ ಹೋದರೂ ನಿಮ್ಮ ಜೊತೆಗೇ ಇರುತ್ತೇನೆ ಪುಣ್ಯ ಹೇಳಿದಾಗ, ಹ ಹ ಹ, ನನ್ನ ಬಿಟ್ಟಿರೋದು ಕಷ್ಟನಾ ಚಿನ್ನ? ಅಥವಾ ನಾನು ಎಲ್ಲೇ ಹೋದರೂ ನನ್ನ ಜೊತೆಗೆ ಬರೋಕೆ ನೀನೇನು ನನ್ನ ಬಾಲನಾ ಎಂದು ಹೇಳಿ ಜೋರಾಗಿ ನಕ್ಕನು ವಂಶ್. ನೀವು ಏನು ಬೇಕಾದರೂ ತಿಳ್ಕೊಳ್ಳಿ, ನಾನಂತೂ ನಿಮ್ಮ ಜೊತೆಗೆ ಬರುವವಳೇ, ಇರಿ ತಯಾರಾಗಿ ಬರುವೆ ಎಂದು ಹೇಳಿ ಹೋಗುತ್ತಿದ್ದವಳ ಕೈ ಹಿಡಿದು ನಿಲ್ಲಿಸಿದ್ದ ವಂಶ್. ನಾನು ಇಲ್ಲಿಂದ ಕೆಳಗಡೆ ಕಾರಿನವರೆಗೆ ಹೋಗುವವರೆಗೂ ಮಾತ್ರ ನಿಮಗೆ ಸಮಯ, ಬೇಗ ಬಂದು ಬಿಡಿ, ಬಾರದಿದ್ದರೆ ನಾನು ಹೋಗಿಬಿಡುತ್ತೇನೆ ವಂಶ್ ಹೇಳಿದಾಗ, ಎರಡೇ ಎರಡು ನಿಮಿಷ ಹೀಗೆ ಹೋಗಿ ಹಾಗೆ ಬರ್ತೀನಿ ಎಂದವಳು ಅವನ ಕೈಯಿಂದ ಅವಳ ಕೈ ಬಿಡಿಸಿ ತಯಾರಾಗಲು ಓಡಿದಳು. ಅಬ್ಬಾ, ನನ್ನ ಹೆಂಡತಿಗೆ ನನ್ನ ಬಿಟ್ಟಿರೋಕೆ ಆಗೋದೇ ಇಲ್ಲ ಅನ್ಸುತ್ತೆ ಮನದಲ್ಲೇ ಯೋಚಿಸಿ ನಕ್ಕವನು ಮೆಟ್ಟಿಳಿದು ಕಾರಿನತ್ತ ಬಂದ. ಅವನು ಕಾರನ್ನು ತಲುಪುವ ಮೊದಲೇ ಪುಣ್ಯ ಕಾರಿನ ಬಳಿ ಓಡೋಡಿ ಬಂದಿದ್ದಳು. ಅವನ ಕಡೆಗೆ ನೋಡಿ, ಹೆಂಗೆ ನಾನು ಎಂದು ಏದುಸಿರು ಬಿಡುತ್ತಾ ಹುಬ್ಬೇರಿಸಿ ಕೇಳಿದಳು ಪುಣ್ಯ. ಯಾಕೆ ಚಿನ್ನ ಇಷ್ಟು ಫಾಸ್ಟಾಗಿ ಓಡಿಕೊಂಡು ಬರೋದು, ನಿಧಾನವಾಗಿಯೇ ಬರ್ಬೋದಿತ್ತಲ್ಲ ವಂಶ್ ಹೇಳಿದಾಗ, ಮತ್ತೆ ನೀವು ನನ್ನ ಬಿಟ್ಟು ಹೋಗಿಬಿಟ್ರೆ ಅದಕ್ಕೆ ಓಡೋಡಿ ಬಂದೆ ಎಂದಳು ಪುಣ್ಯ. ನಾನು ನಿಮ್ಮ ಬಿಟ್ಟು ಎಲ್ಲಿಗೂ ಹೋಗಲ್ಲ ಚಿನ್ನ ವಂಶ್ ಹೇಳಿದಾಗ, ನಾನು ಅಷ್ಟೆ, ನಿಮ್ಮನ್ನು ಬಿಟ್ಟು ಒಂದು ನಿಮಿಷವೂ ಇರಲ್ಲ ಎಂದಳು ಪುಣ್ಯ. ವಂಶ್ ಬಗ್ಗೆ ನೆನೆದು ಬೇಸರವಾಗಿತ್ತು ಅವಳಿಗೆ. ಅವಳ ಕೆನ್ನೆ ಹಿಡಿದು, ನನ್ನ ಮುತ್ತು ಚಿನ್ನಿ, ಹೀಗೆ ಯಾವಾಗಲೂ ನನ್ನ ಜೊತೆಗೇ ಇರಿ ಎಂದು ಮುದ್ದಾಡಿದವನು, ಸರಿ ಬನ್ನಿ ಹೋಗೋಣ ಆ ಭದ್ರೇಗೌಡನ ಮನೆಗೆ ಎಂದವನು ಕಾರಿನ ಬಾಗಿಲನ್ನು ತೆರೆದು ಅವಳನ್ನು ಕುಳಿತುಕೊಳ್ಳುವಂತೆ ಹೇಳಿದ. ಅವಳು ಕುಳಿತುಕೊಂಡಳು. ಇಬ್ಬರು ಭದ್ರೇಗೌಡನ ಮನೆಗೆ ಹೋದರು.
ಇವರಿಬ್ಬರನ್ನು ಮಹಡಿಯ ಮೇಲೆ ನಿಂತು ನೋಡುತ್ತಿದ್ದರು. ಅಬ್ಬಾ, ಅಮರ ಪ್ರೇಮಿಗಳು ಎಂದು ಅಕ್ಷರ ಹೇಳಿದಾಗ, ಆದಷ್ಟು ಬೇಗ ದೂರ ಆಗ್ತಾರೆ ಎಂದನು ಅರುಣ್. ಅವರಿಂದೆ ನಿಂತಿದ್ದ ಅನ್ನಪೂರ್ಣ, ಏನು ಅಣ್ಣ ತಂಗಿ ಪುಣ್ಯವಂಶ ದೂರ ಮಾಡೋಕೆ ಏನೋ ಪ್ಲ್ಯಾನ್ ಮಾಡಿರೋ ಥರ ಇದೆ ಎಂದು ಕೇಳಿದರು. ಅವರ ಬಳಿ ತಿರುಗಿದವರು, ಪ್ಲ್ಯಾನ್ ಎಲ್ಲ ಏನೂ ಇಲ್ಲ ಅಜ್ಜಿ, ನಾವೀಗ ಬದಲಾಗಿದ್ದೀವಿ, ನಮ್ಮ ಪಾಡಿಗೆ ನಾವಿದ್ದೀವಿ, ಅವರ ಪಾಡಿಗೆ ಅವರಿರಲಿ, ನಮಗ್ಯಾಕೆ ಅವರ ಬಗ್ಗೆ ಯೋಚನೆ ಎಂದು ಅರುಣ್ ಅಲ್ಲಿಂದ ಮುಂದೆ ನಡೆದ. ಅಕ್ಷರ ಅವನಿಂದೆ ನಡೆದಳು. ಇವರು ಬದಲಾಗಿದ್ದಾರಾ? ಅದು ಹೇಗೆ ಸಾಧ್ಯ? ಇಬ್ಬರು ಏನೋ ಪ್ಲ್ಯಾನ್ ಮಾಡಿರೋದಂತೂ ಸತ್ಯ, ಮತ್ತೆ ನನ್ನ ಬಳಿ ಏಕೆ ಹೇಳಲಿಲ್ಲ? ಚಿಂತೆಯಲ್ಲಿ ಬಿದ್ದರು ಅನ್ನಪೂರ್ಣ. ಇತ್ತ ಭದ್ರೇಗೌಡನ ಬಳಿ ರಾಜಪ್ಪ ಬಂದು ಮಾತಾಡುತ್ತಿದ್ದರು. ಆದರೆ ಭದ್ರೇಗೌಡ ಮಾತ್ರ ಆಸ್ಪತ್ರೆ ಕಟ್ಟಲು ಜಾಗ ಕೊಡಲು ಒಪ್ಪುತ್ತಲೇ ಇರಲಿಲ್ಲ. ನೋಡು ರಾಜಪ್ಪ, ಆ ಜಾಗ ಈಗ ನನ್ನ ಹೆಸರಿನಲ್ಲಿದೆ. ನಾನು ಅದನ್ನು ಖಂಡಿತ ನಿಮಗೆ ಒಪ್ಪಿಸುವುದಿಲ್ಲ. ನಾನೇಕೆ ನನ್ನದನ್ನು ನಿಮಗೆ ನೀಡಲಿ? ಖಂಡಿತ ನೀಡುವುದಿಲ್ಲ. ನೀವು ಆಸ್ಪತ್ರೆ ಕಟ್ಟಿಸೋ ಆಸೆನ ಬಿಟ್ಟು ಬಿಡಿ ಎಂದನು ಭದ್ರೇಗೌಡ. ನೋಡು ಗೌಡ, ನಮ್ಮ ಊರಿನಲ್ಲಿ ಆಸ್ಪತ್ರೆ ಇಲ್ಲದಿರುವ ಕಾರಣ ಎಲ್ಲರಿಗೂ ಸಮಸ್ಯೆ ಆಗುತ್ತಿದೆ. ಪಕ್ಕದ ಊರಿನವರೆಗೂ ಹೋಗಲು ನಾವು ಬದುಕಿರಬೇಕಲ್ಲ, ಅದಕ್ಕೆ ಹೇಳುತ್ತಿರುವುದು. ರಾಜಪ್ಪ ಹೇಳುತ್ತಿರಬೇಕಾದರೆ ವಂಶ್ ಪುಣ್ಯ ಅಲ್ಲಿಗೆ ತಲುಪಿದ್ದರು. ಇವರೇನು ಇಲ್ಲಿ ನಮ್ಮ ಮನೆಗೆ ಬಂದಿದ್ದಾರಲ್ಲ? ಭದ್ರೇಗೌಡ ಯೋಚಿಸುತ್ತಿರಬೇಕಾದರೆ, ಬಾ ವಂಶ್, ನಾನು ಇವರ ಬಳಿ ಮಾತನಾಡಿದೆ, ಆದರೆ ಇವರು ಒಪ್ಪುತ್ತಲೇ ಇಲ್ಲ ರಾಜಪ್ಪ ಹೇಳಿದಾಗ, ಹೋ, ಇವರೇನಾ ಈ ರಾಜಪ್ಪನಿಗೆ ಹೇಳಿಕೊಟ್ಟಿರುವುದು? ಅದಕ್ಕೆ ಯಾವತ್ತೂ ನನ್ನ ಬಳಿ ಬಂದು ಆಸ್ಪತ್ರೆ ಬಗ್ಗೆ ಮಾತನಾಡದವನು ಈಗ ಇಲ್ಲಿಯೇ ಬಂದು ಮಾತನಾಡುತ್ತಿರುವುದು ಮನಸ್ಸಲ್ಲಿಯೇ ಯೋಚಿಸಿದನು ಭದ್ರೇಗೌಡ. ಪುಣ್ಯನ ಕಡೆ ನೋಡಿ ಉರಿನೋಟ ಬೀರಿದನು. ಮೊದಲೇ ಒಂದು ಬಾರಿ ಅವನಿಗೆ ಆವಾಜ್ ಹಾಕಿ ಹೋಗಿದ್ದು ಅಲ್ವಾ, ಅದಕ್ಕೆ. ಏನ್ ರಾಜಪ್ಪ, ನನ್ನ ಮನವೊಲಿಸೋಕೆ ಇವರನ್ನು ಕರೆದು ತಂದಿದ್ದೀಯಾ? ಯಾರು ಏನೇ ಹೇಳಿದರೂ ನಾನು ಮಾತ್ರ ನನ್ನ ಜಾಗವನ್ನು ನಿಮಗೆ ಆಸ್ಪತ್ರೆ ಕಟ್ಟಿಸಲು ನೀಡಲ್ಲ, ಖಡಾ ಖಂಡಿತವಾಗಿ ಹೇಳಿದನು ಭದ್ರೇಗೌಡ. ಅದ್ಯಾಕೆ ಹಾಗೆ ಹೇಳ್ತೀರಿ? ಅದೇನು ನಿಮ್ಮ ಜಾಗ ಅಲ್ಲ ತಾನೇ, ಸರಕಾರದವರು ಕೊಟ್ಟಿರುವುದು, ಅದನ್ನು ನೀವು ಒಳಗೆ ಹಾಕಿರುವುದು ಪುಣ್ಯ ಹೇಳಿದಾಗ, ನನ್ನ ಊರು ನನ್ನ ಇಷ್ಟ, ನಿನಗೇನೆ ಜೋರಾಗಿಯೇ ಹೇಳಿದರು ಭದ್ರೇಗೌಡರು.
ಆಸ್ಪತ್ರೆ ಕಟ್ಟಿಸಿದ್ರೆ ಎಲ್ಲರಿಗೂ ಒಳ್ಳೇದೇ ತಾನೇ? ಹುಷಾರಿಲ್ಲ ಅಂದಾಗ ನಮ್ಮ ಊರಿನ ಆಸ್ಪತ್ರೆಯಲ್ಲೇ ಔಷಧಿ ತೆಗೆದುಕೊಳ್ಳಬಹುದಲ್ಲ, ಪಕ್ಕದ ಊರಿನವರೆಗೂ ಯಾಕೆ ಹೋಗೋದು? ವಂಶ್ ಹೇಳುತ್ತಿರಬೇಕಾದರೆ, ಹೇ ನೀನು ಸುಮ್ಮನಿರೋ, ಆ ನಿಮ್ಮ ಮನೇನ ನನ್ನಿಂದ ಕಿತ್ತುಕೊಂಡಿದ್ದು ಸಾಕಾಗ್ಲಿಲ್ಲ ಅಂತ ಇವಾಗ ಬೇರೆ ಜಾಗಕ್ಕೂ ಕಣ್ಣು ಹಾಕಿದ್ದೀಯಾ? ಎಲ್ಲದಕ್ಕೂ ತಲೆ ಹಾಕಿಕೊಂಡು ಬರಬೇಡ ನೀನು, ನಾವು ಸರಿ ಇಲ್ಲ. ನೀನು ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದರೆ ಪ್ರಾಣ ತೆಗೆದು ಬಿಡುತ್ತೇವೆ. ಭದ್ರೇಗೌಡ ಹೇಳುತ್ತಿರಬೇಕಾದರೆ ಅವನ ಕೆನ್ನೆಗೊಂದು ಬಿಟ್ಟವಳು, ನಾಲ್ಕು ಬಿಟ್ಟ ಅಂದರೆ ಹಲ್ಲೆಲ್ಲ ಉದುರಬೇಕು. ನೀನ್ಯಾರು ಅವರಿಗೆ ಹಾಗೆಲ್ಲ ಹೇಳೋಕೆ? ನೀನೇನೋ ಸಾಯೋವಾಗ ಇರೋ ಬರೋ ಆಸ್ತಿನ ಹೊತ್ಕೊಂಡು ಹೋಗ್ತೀಯಾ? ನೀನು ಸಾಯೋವಾಗ ಬರೀ ನಿನ್ನ ಪಾಪ ಪುಣ್ಯಗಳು ಮಾತ್ರ ನಿನ್ನ ಜೊತೆಗೆ ಬರೋದು, ನೀನು ಮಾಡಿಟ್ಟ ಆಸ್ತಿ ಅಲ್ಲ. ಆಸ್ಪತ್ರೆ ಕಟ್ಟಿಸುವುದರಿಂದ ಎಷ್ಟು ಜನರಿಗೆ ಅನುಕೂಲವಾಗುತ್ತದೆ, ಎಷ್ಟು ಜನರ ಪ್ರಾಣ ಉಳಿಸಬಹುದು. ಕೋಪದಿಂದ ಪುಣ್ಯ ಹೇಳುತ್ತಿರಬೇಕಾದರೆ, ಲೇ ನಮ್ಮಪ್ಪನಿಗೆ ಹೊಡಿತೀಯೇನೆ ಎಂದು ನವೀನ್ ಪುಣ್ಯಾಳಿಗೆ ಹೊಡೆಯಲು ಬಂದ. ಅವನ ಕೈ ಹಿಡಿದು ತಿರುಗಿಸಿ ದೂರಕ್ಕೆ ತಳ್ಳಿದ ವಂಶ್, ನನ್ನ ಹೆಂಡತಿಗೆ ಹೊಡೆಯೋಕೆ ಬರ್ತೀಯಾ? ಅದು ನನ್ನ ಮುಂದೆಯೇ, ಎಷ್ಟೋ ಧೈರ್ಯ ನಿನಗೆ ಎಂದಿದ್ದ ವಂಶ್. ಸ್ವಲ್ಪ ನಿಲ್ಲಿಸಿ ವಂಶ್, ನಾವಿಲ್ಲಿ ಜಗಳ ಆಡೋಕೆ ಬಂದಿಲ್ಲ, ಮಾತಾಡಿ ಇವರನ್ನು ಒಪ್ಪಿಸಲು ಬಂದಿರುವುದು ರಾಜಪ್ಪ ಹೇಳಿದಾಗ, ಏನು ರಾಜಪ್ಪ, ಇವರನ್ನು ಇಲ್ಲಿಗೆ ಕರೆದುಕೊಂಡು ಬಂದು ನಮ್ಮನ್ನು ಅವಮಾನಿಸಿ ಈಗ ಸಮಾಧಾನ ಮಾಡುತ್ತಿದ್ದೀಯಾ? ಭದ್ರೇಗೌಡ ಹೇಳುತ್ತಿರಬೇಕಾದರೆ, ನೋಡು ಗೌಡ, ಇದೇ ಕೊನೆ ಬಾರಿ ಕೇಳುತ್ತಿರುವುದು, ಆಸ್ಪತ್ರೆ ಕಟ್ಟಿಸೋ ಜಾಗವನ್ನು ನಮಗೆ ನೀಡಿ ರಾಜಪ್ಪ ಹೇಳಿದಾಗ, ಕೊಡಲ್ಲ ಅಂದರೆ ಕೊಡಲ್ಲ, ಏನು ಮಾಡ್ತೀರಾ? ಏನು ಪೊಲೀಸ್ನ ಕರೆಸ್ತೀರಾ? ಕರೆಸಿ, ಅವರು ನಮ್ಮವರೇ, ನಮಗೇನು ಮಾಡಲ್ಲ. ಅವರಿಗಿಂತ ದೊಡ್ಡವರ ಬಳಿ ಹೋಗುವೀರಾ? ಹೋಗಿ, ನಾನು ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳಲ್ಲ ಭದ್ರೇಗೌಡ ಹೇಳಿದಾಗ, ನೋಡೋಣ, ನೀನು ಅದೇಗೆ ಕೊಡಲ್ವೋ ನಾವು ನೋಡ್ತೀವಿ ಎಂದು ವಂಶ್ ಪುಣ್ಯಾಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟಿದ್ದ. ನೀನು ಹೋಗು ರಾಜಪ್ಪ, ಅವರಿಬ್ಬರಿಗೆ ಕಷ್ಟ ಆಗಬಹುದೇನು, ನೀನು ಸ್ವಲ್ಪ ಸಹಾಯ ಮಾಡು ಅವರಿಗೆ. ಅದೇಗೆ ಈ ಊರಲ್ಲಿ ಆಸ್ಪತ್ರೆ ಕಟ್ಟಿಸುತ್ತೀರೋ ನಾನು ನೋಡುತ್ತೇನೆ ಎಂದು ಭದ್ರೇಗೌಡ ಹೇಳಿದಾಗ ರಾಜಪ್ಪ ಅಲ್ಲಿಂದ ಹೊರಟು ಬಂದರು. ಅಲ್ಲ, ಹೋಗಿ ಹೋಗಿ ಆ ಭದ್ರೇಗೌಡನಿಗೆ ಹೊಡೆಯೋಕೆ ಹೋಗಿದ್ದೀಯಲ್ಲ, ನಾನಿದ್ದದ್ದಕ್ಕೆ ಸರಿ ಹೋಯಿತು, ಇಲ್ಲ ಅಂದಿದ್ರೆ ಆ ನವೀನ್ ನಿಮಗೆ ಬಾರಿಸುತ್ತಿದ್ದ ವಂಶ್ ಹೇಳಿದಾಗ, ಅವನು ಬಾರಿಸೋ ಮುಂಚೆ ನಾನು ಅವನ ಕೈ ಮುರಿದು ಹಾಕಿ ಬಿಡುತ್ತಿದ್ದೆ ಕೋಪದಲ್ಲಿ ಹೇಳಿದಳು ಪುಣ್ಯ.
ರೌಡಿ ಬೇಬಿರಿ ನೀವು, ಮಾತಾಡೋದಕ್ಕಿಂತ ಹೊಡೆದಾಡಿಕೊಳ್ಳೋದೇ ಜಾಸ್ತಿ, ಸ್ವಲ್ಪ ಸಮಾಧಾನದಿಂದ ಇರೋದನ್ನು ಕಲಿತುಕೊಳ್ಳಿ ವಂಶ್ ಹೇಳಿದಾಗ, ನಾನು ಇರೋದೇ ಹೀಗೆ, ನಾನೇನು ಒಳ್ಳೆಯವರಿಗೆ ಹೊಡೆದಿಲ್ಲ ತಾನೆ, ಆ ಭದ್ರೇಗೌಡ ತುಂಬ ಕೆಟ್ಟವನು, ಅದಕ್ಕೆ ಹೊಡೆದದ್ದು. ನಿಮಗೆ ಯಾರಾದರೂ ಏನಾದರೂ ಅಂದರೆ ನನಗೆ ತಡ್ಕೊಳ್ಳೋಕ್ಕೆ ಆಗಲ್ಲ ಪುಣ್ಯ ಹೇಳಿದಾಗ, ಅವನು ನಿಮಗೇನಾದರೂ ಮಾಡಿದ್ದಿದ್ರೆ? ವಂಶ್ ಕೇಳಿದನು. ಅದಕ್ಕೆ ತಾನೇ ನಾವಿಬ್ಬರು ಜೊತೆಗೆ ಬಂದಿರೋದು, ನಿಮಗೆ ನಾನು ಬಾಡಿಗಾರ್ಡ್, ನನಗೆ ನೀವು ಬಾಡಿಗಾರ್ಡ್ ಎಂದು ಹೇಳಿ ನಕ್ಕಳು ಪುಣ್ಯ. ಮತ್ತೆ ಮಾತು ಮುಂದುವರಿಸಿ, ಇವಾಗ ಏನು ಮಾಡೋದು ವಂಶ್, ಆ ಗೌಡ ಒಪ್ಪಿಕೊಳ್ಳಲೇ ಇಲ್ಲ ಆಸ್ಪತ್ರೆ ಕಟ್ಟಿಸೋಕೆ, ಮುಂದೇನು ಮಾಡೋದು? ಪುಣ್ಯ ಕೇಳಿದಾಗ, ರಾಜಪ್ಪ ಬಂದವರು ಕೂಡ ಅದೇ ಹೇಳಿದರು. ನಮಗೀಗ ಇರೋದು ಒಂದೇ ದಾರಿ, ಊರಿನ ಜನರೊಂದಿಗೆ ಮಾತಾಡೋದು, ಅವರ ಮನವೊಲಿಸಿ ಎಲ್ಲರೂ ಈ ಭದ್ರೇಗೌಡನ ಬಳಿ ಬಂದು ಮಾತಾಡೋ ಹಾಗೆ ಮಾಡುವುದು. ಎಲ್ಲರೂ ಬಂದು ಕೇಳಿದಾಗ ಭದ್ರೇಗೌಡ ಆಸ್ಪತ್ರೆ ಕಟ್ಟಿಸಲು ಜಾಗ ಕೊಡಲ್ಲ ಎನ್ನಲು ಸಾಧ್ಯವಿಲ್ಲ, ಖಂಡಿತ ಒಪ್ಪಿಕೊಳ್ಳುತ್ತಾನೆ ವಂಶ್ ಹೇಳಿದಾಗ, ಸರಿ ಹಾಗಿದ್ದರೆ ಬನ್ನಿ, ಈಗಲೇ ಹೋಗಿ ಮಾತಾಡೋಣ ಎಂದು ರಾಜಪ್ಪ ಮುಂದಕ್ಕೆ ನಡೆದರು. ವಂಶ್ ಪುಣ್ಯ ಅವರ ಜೊತೆಗೆ ಹೋದರು. ಎಷ್ಟು ಕೊಬ್ಬು ಇವಳಿಗೆ, ನನಗೇ ಹೊಡೆದು ಹೋದಳು, ನಾನು ಇವಳನ್ನು ಸುಮ್ಮನೆ ಬಿಡುವುದಿಲ್ಲ ಭದ್ರೇಗೌಡರು ಹೇಳಿದಾಗ, ಬಿಡು ಅಪ್ಪ, ಇವಳ ಆಯಸ್ಸು ಇರುವುದು ಒಂದು ದಿನ ಮಾತ್ರ, ಮತ್ತೆ ಈ ರೀತಿ ಬಂದು ಮಾತಾಡೋಕೆ ಅವಳೇ ಇರುವುದಿಲ್ಲ ಎಂದು ನವೀನ್ ಹೇಳಿದ. ಹೋ, ಅದು ನಿಜವೇ, ನಾಳೆಯೇ ಅಮಾವಾಸ್ಯೆ, ಇವತ್ತು ರಾತ್ರಿಯೇ ಇವಳನ್ನು ಅಘೋರಾಕ್ಷ ಸ್ವಾಮಿಗಳ ಪೂಜೆಗೆ ಬಲಿ ಕೊಡುತ್ತಾರೆ. ಆ ವಂಶನ ಪರಿವಾರದಲ್ಲಿ ಇರುವ ನನ್ನ ಮೊದಲನೇ ಶತ್ರು ನಾಶವಾಗುತ್ತಾಳೆ. ಅದಾದ ನಂತರ ಈ ವಂಶ ಹಾಗೂ ಅವನ ಮನೆಯವರನ್ನು ಉಪಾಯವಾಗಿ ಸಾಯಿಸಬೇಕು, ನಾವೇ ಸಾಯಿಸಿದ್ದೆಂದು ಗೊತ್ತಾಗಬಾರದು ಎಂದರು ಭದ್ರೇಗೌಡರು. ಅಪ್ಪ, ಆ ವಂಶನ ಮನೆಯವರು ಅರುಣ್ ಮೊನ್ನೆ ಬಂದು ನಿಮ್ಮ ಬಳಿ ಮಾತಾಡಿ ಹೋದನಲ್ಲ, ಅವನು ಹೇಳಿದ್ದಾನಲ್ಲವೇ ಪುಣ್ಯಾಳನ್ನು ಸಾಯಿಸಬೇಕು ಮತ್ತೆ ಆ ಅನಂತಮೂರ್ತಿ ಮನೆಯವರನ್ನು. ಆದರೆ ವಂಶನಿಗೆ ಏನು ಮಾಡಬಾರದು, ಅವನ ಮನಸ್ಸನ್ನು ಬದಲಿಸಿ ಅವನು ಆ ಅರುಣ್ ತಂಗಿಯನ್ನು ಮದುವೆ ಆಗುವಂತೆ ಮಾಡಬೇಕೆಂದು. ಆಗ ಅವನಿಗೆ ಆ ಮನೆ ಸಿಗುತ್ತದೆ, ಮನೆ ಮಾರಿ ಅದರಲ್ಲಿ 10 ಲಕ್ಷ ನಮಗೆ ನೀಡುತ್ತೇನೆ ಎಂದು ನೀವು ಅದನ್ನು ಒಪ್ಪಿದ್ರಿ. ಈಗ ಆ ವಂಶನನ್ನು ಸಾಯಿಸೋ ಮಾತು ಆಡುತ್ತಿದ್ದೀರಾ? ನವೀನ್ ಕೇಳಿದಾಗ, ಅವನ 10 ಲಕ್ಷ ಯಾರಿಗೆ ಬೇಕು? ಆ ಮನೆಯನ್ನು ಮಾರಿದರೆ ಕೋಟಿಗಟ್ಟಲೆ ಹಣ ಸಿಗುತ್ತದೆ. ನನ್ನ ಲೆಕ್ಕಾಚಾರ ಏನೇ ಇದ್ದರೂ ಕೋಟಿಯಲ್ಲಿ, ಲಕ್ಷದಲ್ಲಲ್ಲ. ಆ ವಂಶನ ಪೂರ್ತಿ ವಂಶವೇ ನಿರ್ವಂಶ ಮಾಡಿದರೆ ನನಗೆ ನೆಮ್ಮದಿ ಎಂದರು ಭದ್ರೇಗೌಡರು.
ಊರಿನವರೆಲ್ಲರನ್ನೂ ಒಟ್ಟು ಸೇರಿಸಿ ಅವರ ಬಳಿ ವಿಷಯ ಹೇಳಿದರು ರಾಜಪ್ಪ ಹಾಗೂ ವಂಶ್. ಊರಿನವರಿಗೂ ಆಸ್ಪತ್ರೆ ಬೇಕು ಎನ್ನುವ ಆಸೆ ಇತ್ತು. ಆದರೆ ಭದ್ರೇಗೌಡನ ಮುಂದೆ ನಿಂತು ಮಾತಾಡಲು ಭಯ. ಅದಕ್ಕಾಗಿ ಸುಮ್ಮನೆ ಇದ್ದರು. ಈಗ ವಂಶ್ ಬಂದು ಅವರ ಆಸೆಯನ್ನು ಪೂರ್ತಿ ಮಾಡುತ್ತಿರುವುದು ಎಲ್ಲರಿಗೂ ಖುಷಿ ಕೊಟ್ಟಿತ್ತು. ಭದ್ರೇಗೌಡನ ಮುಂದೆ ನಿಂತು ಆಸ್ಪತ್ರೆ ಕಟ್ಟಿಸಿಕೊಡುವ ಬಗ್ಗೆ ಮಾತಾಡಲು ಎಲ್ಲರೂ ಸಿದ್ಧರಾದರು. ಬನ್ನಿ ಯಜಮಾನ್ರೇ, ಹೋಗಿ ಆ ಭದ್ರೇಗೌಡನ ಬಳಿ ಜಾಗ ಪಡೆದು ಆಸ್ಪತ್ರೆ ಕಟ್ಟಿಸೋಣ, ಊರಿನವರೊಬ್ಬ ಹೇಳಿದ. ಹೌದು ಹೌದು, ಹೋಗಿ ಭದ್ರೇಗೌಡನ ಬಳಿ ಮಾತಾಡೋಣ ಎಂದು ಎಲ್ಲರೂ ಹೇಳಿದರು. ಊರಿನ ಗಂಡಸರೆಲ್ಲ ಒಟ್ಟಾಗಿ ಭದ್ರೇಗೌಡನ ಮನೆಗೆ ನಡೆದರು. ಮರುದಿನ ಅಮಾವಾಸ್ಯೆಯಾದುದರಿಂದ ಚಿಕ್ಕ ಹೆಣ್ಣು ಮಕ್ಕಳಿಂದ ಹಿಡಿದು ಅಜ್ಜಿಗಳವರೆಗೂ ಯಾರೂ ಮನೆಯಿಂದ ಹೊರಬರುವುದಿಲ್ಲ, ಅಘೋನಾಕ್ಷನ ಭಯದಿಂದ. ಗೌಡ್ರೆ ಗೌಡ್ರೆ, ಆ ರಾಜಪ್ಪ ಮತ್ತೆ ಅವರ ಜೊತೆಗೆ ಇನ್ನೊಬ್ಬ ಊರಿನವರನ್ನೆಲ್ಲ ನಿಮ್ಮ ಮೇಲೆ ಎತ್ತಿಕಟ್ಟುತ್ತಿದ್ದಾರೆ, ಓಡೋಡಿ ಬಂದ ಭದ್ರೇಗೌಡನ ಆಳು ಹೇಳಿದನು. ಏನು, ಊರಿನವರಿಗೆ ನನ್ನ ಬಳಿ ಬರುವಷ್ಟು ಧೈರ್ಯ ಬಂತ? ಎಲ್ಲ ಆ ವಂಶ್ನಿಂದ. ಅವನು ಬಂದು ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದು ಹಾಕಿಬಿಟ್ಟ. ಬರಲಿ ಊರಿನವರು, ಎಲ್ಲರಿಗೂ ಇದೆ ನನ್ನ ಕೈಯಿಂದ ಮಾರಿ ಹಬ್ಬ, ಭದ್ರೇಗೌಡರು ಕೋಪದಿಂದ ಹೇಳಿದರು. ಅದಾಗಲೇ ಊರಿನವರೆಲ್ಲರೂ ಭದ್ರೇಗೌಡನ ಮನೆಯ ಮುಂದೆ ಬಂದು ನಿಂತಿದ್ದರು. ಅವರುಗಳ ಜೊತೆಗೆ ವಂಶ್, ಪುಣ್ಯ ಹಾಗೂ ರಾಜಪ್ಪ ಕೂಡ ಬಂದಿದ್ದರು. ಹೋ, ಏನ್ರಪ್ಪ ನಮ್ಮ ಮನೆಯವರೆಗೂ ಬಂದು ಬಿಟ್ಟಿದ್ದೀರಾ, ಏನು ವಿಷಯ? ಭದ್ರೇಗೌಡರು ಕೇಳಿದಾಗ, ಹೋ, ಈ ವಂಶ ನಿಮ್ಮನ್ನು ಇಲ್ಲಿವರೆಗೆ ಕರೆದುಕೊಂಡು ಬಂದಿರುವುದಾ? ಅವನಿಗೇನೂ ಕೆಲಸ ಇಲ್ಲ, ನಿಮಗೂ ಇಲ್ವಾ? ಸುಮ್ಮನೆ ಹೋಗಿ ನಿಮ್ಮ ಕೆಲಸ ನೋಡಿಕೊಳ್ಳಿ ಎಂದು ಭದ್ರೇಗೌಡರು ಅಲ್ಲಿ ನೆರೆದಿದ್ದ ಜನರನ್ನು ಉದ್ದೇಶಿಸಿ ಹೇಳುತ್ತಿದ್ದಾಗ, ಭದ್ರೇಗೌಡ್ರೆ, ನಮಗೆ ನಮ್ಮ ಕೆಲಸ ಮಾಡೋಕೆ ಚೆನ್ನಾಗಿ ಗೊತ್ತು. ನೀವು ನಿಮ್ಮ ಕೆಲಸ ಸರಿಯಾಗಿ ಮಾಡಿ ದೊಡ್ಡವರೆನಿಸಿಕೊಳ್ಳಿ. ನಮಗೆ ಆಸ್ಪತ್ರೆ ಕಟ್ಟಲು ಜಾಗ ನೀಡಬೇಕು. ಉಳಿದ ಎಲ್ಲ ಖರ್ಚು ವೆಚ್ಚ ನಾನೇ ನೋಡಿಕೊಳ್ಳುತ್ತೇನೆ, ವಂಶ್ ಹೇಳುತ್ತಿರಬೇಕಾದರೆ, ಏನಪ್ಪಾ ಊರಿನವರನ್ನು ನನ್ನ ವಿರುದ್ಧ ನಿಲ್ಲಿಸೋ ಉಪಾಯನಾ? ನನ್ನ ತಂಟೆಗೆ ಬಂದರೆ ಸರಿ ಇರಲ್ಲ, ಭದ್ರೇಗೌಡರು ಹೇಳಿದಾಗ, ಏನು ಗೌಡ್ರೆ, ನಮ್ಮನ್ನು ಹೆದರಿಸಿಯೇ ಮೂಲೆಗುಂಪು ಮಾಡಿಬಿಟ್ಟಿದ್ದೀರಿ. ನಮ್ಮ ಜಮೀನುಗಳನ್ನು ನಮ್ಮಿಂದ ಕಿತ್ತುಕೊಂಡು ನಮ್ಮನ್ನೇ ಆಳಾಗಿ ದುಡಿಸುತ್ತಿದ್ದೀರಿ. ಈಗ ಆ ಹುಡುಗ ಏನು ಹೇಳಿದ ಎಂದು ಈ ರೀತಿ ಮಾತಾಡುತ್ತಿದ್ದೀರಿ? ಆಸ್ಪತ್ರೆ ಕಟ್ಟಿಸಲು ಹೇಳಿದ್ದು ಅಷ್ಟೇ. ಅದೂ ಅಲ್ಲದೆ ಅವನೇನು ನಿಮ್ಮ ಜಾಗವನ್ನು ಕೇಳುತ್ತಿಲ್ಲ. ಸರಕಾರದವರು ಆಸ್ಪತ್ರೆ ಕಟ್ಟಲೆಂದೇ ಕೊಟ್ಟ ಜಾಗವನ್ನು ಕೇಳುತ್ತಿರುವುದು. ಇದರಿಂದ ನಿಮಗೇನು ನಷ್ಟ? ಕೊಟ್ಟು ಬಿಡಿ ಎಂದು ಊರಿನವರೊಬ್ಬನು ಹೇಳಿದ. ಹ್ಞೂ, ನಿಮ್ಮ ಆಸ್ತಿಯನ್ನು ಅವನೇನು ಕೇಳುತ್ತಿಲ್ಲ ಆಸ್ಪತ್ರೆ ಕಟ್ಟಿಸಲು ದುಡ್ಡು ಅವನೇ ಹಾಕುತ್ತೇನೆ ಎಂದು ಹೇಳುತ್ತಿದ್ದಾನಲ್ಲ, ಮತ್ತೆ ಏನು ನಿಮ್ಮದು? ಮತ್ತೊಬ್ಬ ಕೇಳಿದ.
ನಮ್ಮ ಊರಲ್ಲಿ ಆಸ್ಪತ್ರೆ ಇದ್ದರೆ ನಮಗೆ ಒಳ್ಳೆಯದಲ್ಲವೇ? ಇನ್ನೊಬ್ಬ ಹೇಳಿದ. ನೋಡು ಭದ್ರೇಗೌಡ, ನೀನೀಗ ಆ ಜಾಗವನ್ನು ನಮಗೆ ಕೊಟ್ಟರೆ ನಾವದರಲ್ಲಿ ಆಸ್ಪತ್ರೆ ಕಟ್ಟಿಸಿದರೆ ಎಷ್ಟು ಜನರಿಗೆ ಉಪಕಾರವಿದೆ. ನೀನು ಇಲ್ಲಿಯವರೆಗೂ ಯಾರಿಗೂ ಉಪಕಾರ ಮಾಡಿಲ್ಲ. ಈಗಲಾದರೂ ಮಾಡು. ನಿನ್ನಿಂದ ನಮ್ಮ ಊರಿನವರೆಲ್ಲರೂ ಸಂತೋಷವಾಗಿರುತ್ತಾರೆ. ರಾಜಪ್ಪ ಹೇಳಿದರು. ನೀವು ನಮಗೆ ಆ ಜಾಗದ ಕಾಗದಪತ್ರವನ್ನು ಕೊಡುವವರೆಗೂ ನಾವು ಈ ಜಾಗ ಬಿಟ್ಟು ಕದಲಲ್ಲ ಎಂದು ಪುಣ್ಯ ಅಲ್ಲೇ ಕೂತು ಬಿಟ್ಟಳು. ಹೌದು ಹೌದು, ನಾವು ಈ ಜಾಗ ಬಿಟ್ಟು ಕದಲಲ್ಲ ಎಂದು ಊರಿನವರು ಕೂಡ ಅಲ್ಲೇ ಕೂತು ಬಿಟ್ಟರು. ಛೆ, ಏನು ಮಾಡುವುದು ಇವಾಗ? ತಲೆ ಕೆರೆದುಕೊಳ್ಳುತ್ತಾ ನಿಂತಿದ್ದ ಭದ್ರೇಗೌಡ. ಅಪ್ಪ, ಇವರ್ಯಾಕೋ ಇಲ್ಲಿಂದ ಹೋಗೋ ಹಾಗೆ ಕಾಣ್ತಿಲ್ಲ, ಏನ್ ಮಾಡೋದು ಇವಾಗ? ನವೀನ್ ಕೇಳಿದಾಗ ತುಂಬ ಯೋಚಿಸಿದವನು, ಸದ್ಯಕ್ಕೆ ಒಪ್ಪಿಕೊಳ್ಳೋಣ, ಆಮೇಲೆ ಏನಾದರೂ ಉಪಾಯ ಮಾಡಿ ಆ ಜಾಗದಲ್ಲಿ ಆಸ್ಪತ್ರೆ ಕಟ್ಟೋದನ್ನು ತಡೆಯೋಣ ಎಂದ ಭದ್ರೇಗೌಡ ಊರಿನವರ ಮುಂದೆ. ಸರಿ, ನಾನು ನನ್ನ ಬಳಿ ಇರುವ ಆ ಜಾಗವನ್ನು ನಿಮಗೆ ಆಸ್ಪತ್ರೆ ಕಟ್ಟಿಸಲು ಕೊಡುವೆ ಎಂದನು ಭದ್ರೇಗೌಡ. ಅಲ್ಲಿದ್ದ ಎಲ್ಲರಿಗೂ ಒಂದು ಬಾರಿ ಆಶ್ಚರ್ಯವಾಗಿತ್ತು. ನಿಜವಾಗಿಯೂ ಒಪ್ಪಿಕೊಂಡಿದ್ದೀರಾ ಗೌಡ್ರೆ, ನಾವಿದನ್ನು ಹೇಗೆ ನಂಬೋದು ಎಂದು ರಾಜಪ್ಪ ಕೇಳಿದಾಗ ಮನೆಯ ಒಳಗೆ ಹೋಗಿ ಆಸ್ಪತ್ರೆ ಕಟ್ಟಿಸಲು ಕೊಟ್ಟಿದ್ದ ಜಾಗದ ಕಾಗದ ಪತ್ರಗಳನ್ನು ತಂದು ರಾಜಪ್ಪನ ಮುಂದೆ ಇರಿಸಿದ. ವಂಶ್ ಅದನ್ನು ಪರಿಶೀಲಿಸಿ, ಎಲ್ಲ ಪತ್ರಗಳು ಸರಿಯಾಗಿದೆ ಎಂದ. ಎಲ್ಲರೂ ಸಂತೋಷಪಟ್ಟರು. ತುಂಬ ಧನ್ಯವಾದ ಗೌಡ, ಒಳ್ಳೆಯ ಕೆಲಸವನ್ನೇ ಮಾಡಿದ್ದೆ. ಇದರಿಂದ ತುಂಬ ಜನರಿಗೆ ಒಳ್ಳೆಯದಾಗುತ್ತದೆ. ಜೊತೆಗೆ ಮುಂದೆ ನಿನಗೂ ಅದರಿಂದ ಉಪಯೋಗವಾಗಬಹುದು ಎಂದರು ರಾಜಪ್ಪ. ಭದ್ರೇಗೌಡ ಏನೂ ಹೇಳದೆ ಕೋಪದಿಂದ ಮನೆಯೊಳಕ್ಕೆ ಹೋಗಿ ಬಾಗಿಲು ಹಾಕಿದನು. ಏನೇ ಆದರೂ ಕಾಗದ ಪತ್ರಗಳು ನಮಗೆ ಸಿಕ್ಕಿತಲ್ಲ ಎಂದು ಖುಷಿಪಟ್ಟರು ವಂಶ್, ಪುಣ್ಯ ಹಾಗೂ ರಾಜಪ್ಪ, ಜೊತೆಗೆ ಊರಿನವರು. ಕೋಪದಿಂದ ಕುದಿದು ಹೋಗಿದ್ದ ಭದ್ರೇಗೌಡ ರಾತ್ರಿಯಾಗುವುದಕ್ಕೆ ಕಾದು ಕುಳಿತಿದ್ದನು. ವಂಶ್ ಪುಣ್ಯ ಆಸ್ಪತ್ರೆ ಕಟ್ಟಲು ಜಾಗ ಸಿಕ್ಕಿದ್ದಕ್ಕೆ ಮನೆಯಲ್ಲಿ ಹಬ್ಬದೂಟವೇ ಮಾಡಿದ್ದರು. ಊರಿನವರು ಭದ್ರಪ್ಪನ ಮುಂದೆ ನಿಂತು ಮಾತಾಡಿದ ವಂಶ್ನನ್ನು ನೆನೆದು ಖುಷಿಪಟ್ಟರು. ಮುಂದೆ ಅವನಿಂದ ಭದ್ರೇಗೌಡನ ಅಟ್ಟಹಾಸವನ್ನು ಮಟ್ಟ ಹಾಕಬಹುದು. ಜೊತೆಗೆ ವೀರಪ್ಪ ಪಂಡಿತರು ಯಾವಾಗಲೂ ಹೇಳುತ್ತಿದ್ದರು, ಒಬ್ಬರ ಆಗಮನವಾಗುತ್ತದೆ, ಅವರಿಂದ ಈ ಊರಿನ ಕಷ್ಟಗಳು ಕಳೆದು ಹೋಗುತ್ತದೆ ಎಂದು. ಅದು ಬಹುಶಃ ಇವನೇ ಇರಬೇಕು ಎಂದು ಅಂದುಕೊಳ್ಳುತ್ತಿದ್ದರು. ಇತ್ತ ಕಡೆ ಅಘೋರಾಕ್ಷ ರಾತ್ರಿ ನಡೆಯಲಿರುವ ಬಲಿಗಾಗಿ ಸಿದ್ಧತೆ ನಡೆಸುತ್ತಿದ್ದ.
ಇದೊಂದೇ ಅಮಾವಾಸ್ಯೆ, ಮುಂದಿನ ಅಮಾವಾಸ್ಯೆಗೆ ನನ್ನ ಬಲಿಗಳು ಸಂಪೂರ್ಣವಾಗುತ್ತದೆ. ನಾನು ಇಷ್ಟು ವರುಷದಿಂದ ಯಾರ ಆಗಮನಕ್ಕಾಗಿ ಬಲಿಗಳನ್ನು ಮಾಡುತ್ತಿದ್ದೇನೋ ಅವರು ಮತ್ತೆ ನನ್ನ ಬಳಿಗೆ ಬರುತ್ತಾರೆ. ಮತ್ತೆ ನಮ್ಮ ಅಟ್ಟಹಾಸ ಮುಂದುವರಿಸಬಹುದು ಎಂದು ಅಟ್ಟಹಾಸದ ನಗು ಬೀರಿ ಹೇಳುತ್ತಿದ್ದ ಭೀಮಾಕ್ಷ. ಇಂದು ಆ ಅಘೋರಾಕ್ಷನ ಕುತಂತ್ರಕ್ಕೆ ಯಾರು ಬಲಿಯಾಗುವರೋ ಎಂದು ಚಿಂತಿಸುತ್ತಿದ್ದರು ವೀರಪ್ಪ ಪಂಡಿತರು. ಇಂದೇ ಆ ಪುಣ್ಯಾಳ ಅಂತ್ಯವಾಗುತ್ತದೆ, ಈ ಭೂಮಿ ಬಿಟ್ಟೇ ಹೋಗುತ್ತಾಳೆ ಎಂದು ಖುಷಿಯಲ್ಲಿದ್ದಳು ಅಕ್ಷರ ಹಾಗೂ ಅರುಣ್. ಅದ್ಯಾವುದರ ಪರಿವೇ ಇಲ್ಲದೆ ಪ್ರೀತಿಯ ಮತ್ತಲ್ಲಿ ತೇಲುತ್ತಿದ್ದರು ವಂಶ್ ಹಾಗೂ ಪುಣ್ಯ. ಊರಿಗೆ ಊರೇ ನಾಳೆ ಯಾರ ಸಾವಿನ ಸುದ್ದಿ ಕೇಳಬೇಕಾಗುತ್ತದೆಯೋ ಎಂಬ ಭಯದಿಂದಲೇ ಊಟ ಮಾಡಿ ಮಲಗಿದ್ದರು. ರಾತ್ರಿ 11:30. ಭದ್ರೇಗೌಡನ ಮನೆಯ ಮುಂದೆ ಬಂದು ಕಾರ್ ನಿಲ್ಲಿಸಿದ ವಿಶ್ವಾಸ್. ಅವನ ಕಾರಲ್ಲಿದ್ದ ಹೆಣ್ಣಿನ ದೇಹವನ್ನು ತೆಗೆದು ಭದ್ರೇಗೌಡನ ಕಾರಿನಲ್ಲಿ ಇರಿಸಿದ. ಎತ್ತಾಕೊಂಡು ಬಂದಿಯಾ ಅವಳನ್ನ? ನನಗೇ ಬಾರಿಸಿದ್ದಳು ಬೆಳಗ್ಗೆ. ಎಷ್ಟು ಕೊಬ್ಬು ಇವಳಿಗೆ! ಇವಳನ್ನು ನನ್ನ ಕಣ್ಣ ಮುಂದೆಯೇ ಸಾಯಿಸುವುದನ್ನು ಕಂಡು ನನ್ನ ಮನಸ್ಸು ಖುಷಿಗೊಳ್ಳುತ್ತದೆ. ಯಾವಾಗ ಇವಳು ಪ್ರಾಣಕ್ಕಾಗಿ ಪ್ರಾಣ ಭಿಕ್ಷೆ ಕೇಳಿ ನನ್ನ ಮುಂದೆ ತಲೆ ತಗ್ಗಿಸುವಳೋ ಎಂದು ಕಾತುರದಿಂದ ಕಾಯುತ್ತಿದ್ದೇನೆ. ವಿಶ್ವ, ನೀನು ಹೊರಡು, ನಾವು ಮುಂದಿನ ಕೆಲಸ ನೋಡಿಕೊಳ್ಳುತ್ತೇವೆ ಎಂದ ಭದ್ರೇಗೌಡ ಕಾರು ಹತ್ತಿ ಹೊರಟ. ಅವನ ಜೊತೆಗೆ ನವೀನ್ ಕೂಡ ಹೋದ. ಯಾವಾಗಲೂ ಇವನು ಅಮಾವಾಸ್ಯೆಯ ದಿನ ಹುಡುಗಿಯನ್ನು ಕರೆದುಕೊಂಡು ಎಲ್ಲಿಗೆ ಹೋಗುವ? ಇವತ್ತದನ್ನು ನೋಡಲೇಬೇಕು ಎಂದುಕೊಂಡ ವಿಶ್ವಾಸ್ ಅವರ ಹಿಂದೆಯೇ ಹೊರಟ. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.